ಆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡ್ತಾ ಇದ್ದೀನಿ ಅಂತಂದರೆ, ಸೊ ಇಲ್ಲಿ ಕೈಯಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಈ ಚಕ್ರಮುನಿಯ ಗಿಡದ ಬಗ್ಗೆ. ಇದನ್ನ ಇಂಗ್ಲೀಷಲ್ಲಿ ವಿಟಮಿನ್ಸ್ ಪ್ಲಾಂಟ್ ಅಂತ ಕರೀತಾರೆ. ಕಾಮನ್ ನೇಮು, ಸೈಂಟಿಫಿಕ್ ನೇಮ್ ಅಲ್ಲ, ಕಾಮನ್ ನೇಮು ಈ ಗಿಡದ ಬಗ್ಗೆ. ಅದ್ರ ಜೊತೆಲಿ ಇನ್ನೊಂದು ಎರಡು ಮೂರು ಇಂಪಾರ್ಟೆಂಟ್ ಗಿಡಗಳ ಬಗ್ಗೆ ಮಾಹಿತಿ ನೀಡೋಣ ಅಂದ್ಬಿಟ್ಟು ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಎಲ್ರಿಗೂ ಗೊತ್ತಿರೋ ಥರ ಪ್ರತಿಯೊಬ್ಬರು ತಿಳಿಸೋದು, ಈಗ ಡಾಕ್ಟ್ರುಗಳಾಗಿರ್ಬೋದು, ನ್ಯೂಟ್ರಿಷನ್ಸ್ ಆಗಿರ್ಬೋದು, ಈವನ್ ಡಯಟಿಷಿಯನ್ಸ್ ಆಗಿರ್ಬೋದು, ಅವರೆಲ್ಲ ತಿಳಿಸುವಂಥದ್ದು ಏನಂತಂದರೆ, ನಿಮ್ಮ ಆಹಾರದಲ್ಲಿ ಅತಿ ಹೆಚ್ಚಾಗಿ ಸೊಪ್ಪು ಮತ್ತು ತರಕಾರಿಗಳನ್ನು ಸೇವನೆ ಮಾಡಿ ಅಂತ ತಿಳಿಸ್ತಾರೆ. ನಿಮಗೆಲ್ಲ ಗೊತ್ತೇ ಇದೆ, ಅಯ್ಯೋ ನನಗೂ ಕೂಡ ಗೊತ್ತಿದೆ. ಸೊ ತುಂಬ ಜನ ಹೇಳುವಂಥದ್ದು ಸೊಪ್ಪು ತರಕಾರಿಗಳನ್ನ ಯೂಸ್ ಮಾಡಿ, ಅದರಲ್ಲೂ ಇಂಪಾರ್ಟೆಂಟ್ ಆಗಿ ಸೊಪ್ಪನ್ನು ಯೂಸ್ ಮಾಡಿ ಅಂತ ನಿಮ್ಗೆ ತಿಳಿಸ್ತಾ ಇರ್ತಾರೆ. ನೀವು ಕೂಡ ಡಾಕ್ಟರ್ ಹತ್ರ ಹೋದಾಗ, ಸರ್ ನಿಮಗೆ ಬ್ಲಡ್ ಕಮ್ಮಿ ಇದೆ, ಐರನ್ ಕಂಟೆಂಟ್ ಕಮ್ಮಿ ಇದೆ ಬ್ಲಡ್ಡಲ್ಲಿ, ಅತಿ ಹೆಚ್ಚಾಗಿ ಸೊಪ್ಪನ್ನು ಯೂಸ್ ಮಾಡಿ ಅಂತ ತಿಳಿಸ್ತಾ ಇರ್ತಾರೆ. ಇವು ನಾವು ಹೋದಾಗಲೂ ಅದನ್ನೇ ತಿಳಿಸ್ತಾ ಇರ್ತಾರೆ. ಸರಿ, ಸೊಪ್ಪನ್ನ ಅಂದ ತಕ್ಷಣ ನಮ್ಮ ಈ ಮನಸ್ಸಲ್ಲಿ ಏನು ಬರುತ್ತೆ ಅಂತಂದರೆ, ಸೊಪ್ಪು ಅಂದ ತಕ್ಷಣ ಈ ಕಿರಿಕಿರ ಅನ್ನೋದು, ದಂಟಿನ ಸೊಪ್ಪು ಅನ್ನುವಂಥದ್ದು, ಆಮೇಲೆ ತುಂಬ ಥರ ಸೊಪ್ಪುಗಳಿದೆಯಲ್ಲ ಈ ಮಾರ್ಕೆಟ್ಗಳಲ್ಲಿ ಮಾರ್ತಾರಲ್ಲ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಸೊಪ್ಪು ಅಂದ ತಕ್ಷಣ ನಮ್ಮ ಮೈಂಡಲ್ಲಿ ಬರುವಂಥದ್ದು ಸ್ನೇಹಿತರೆ, ಅದೇ ನಮ್ಮ ಮೈಂಡಿಗೆ ಬರುತ್ತೆ. ಕಿರಿಕಿರೆ ಸೊಪ್ಪು ಹೋಗಿ ಮಾರ್ಕೆಟಲ್ಲಿ ದುಡ್ಡು ಕೊಡ್ತಾರಣ, ಪಾಲಕ್ ಸೊಪ್ಪು ತರೋಣ, ಈ ಮೆಂತ್ಯ ಸೊಪ್ಪು ತರೋಣ, ಸಬ್ಸಿಗೆ ಸೊಪ್ಪು ತರೋಣ, ಇದೇ ನಮ್ಮ ಮೈಂಡಲ್ಲಿ ಬರುವಂಥದ್ದು. ಆದರೆ ಇವತ್ತು ನಾನು ಈ ವಿಚಾರನ ನಿಮಗೆ ತಿಳ್ಪ ತಿಳಿಸೋದ್ರಿಂದ ಒಂದು ಹೆಲ್ಪ್ ಆಗುತ್ತೆ. ಏನಂತಂದರೆ, ಸೊಪ್ಪು ಅಂದ ತಕ್ಷಣ ನೀವು ಬರೀ ಮಾರ್ಕೆಟಲ್ಲಿ ಹೋಗಿ ಕೊತ್ತಂಬರಿ, ಪಾಲಕ್ಕು, ಸಬ್ಸಿಗೆ, ಈ ಕಿರ್ಕಿರೆ, ದಂಟಿನ ಸೊಪ್ಪು ಇದನ್ನೇ ತರಬೇಕು ದುಡ್ಡು ಕೊಟ್ಟು ಅನ್ನುವಂಥದ್ದು ಏನಿಲ್ಲ. ಅದೊಂದು ಕಡೆ ಆಯಿತು ಅಂತಂದರೆ, ನೀವು ವರ್ಷದ ಮುನ್ನೂರ ಅರವತ್ತು ದಿನನೂ ನಿಮಗೆ ಒಳ್ಳೆ ಪೌಷ್ಟಿಕಾಂಶಗಳು, ಒಳ್ಳೆ ವಿಟಮಿನ್ಸು, ಒಳ್ಳೆ ಐರನ್ ನೀಡುವಂತಹ ಒಂದು ನಾಲ್ಕು ಪ್ಲ್ಯಾಂಟ್ಗಳನ್ನ ನೀವು ನಿಮ್ಮ ಮನೆಯಲ್ಲಿ ಪ್ಲಾಂಟೇಶನ್ ಮಾಡ್ಕೊಂಡ್ರೆ, ನಿಮ್ಮ ಗಾರ್ಡನಲ್ಲಿ ಪ್ಲಾಂಟೇಶನ್ ಮಾಡ್ಕೊಂಡ್ರೆ, ಯಾವಾಗಲೂ ನಿಮಗೆ ನಿಮ್ಮ ಡಾಕ್ಟ್ರು ಏನು ತಿಳಿಸ್ತಾರೆ, ಈವನ್ ಡಯಟಿಷಿಯನ್ಗಳು ಏನು ತಿಳಿಸ್ತಾರೆ, ಈ ಸೊಪ್ಪನ್ನ ಅತಿ ಹೆಚ್ಚಾಗಿ ತಿನ್ನಿ ಅಂತ. ಸೊ ಆ ಸೊಪ್ಪು ನಿಮಗೆ ಯಾವಾಗ ಬೇಕಾದರೂ ನೀವು ಕಟ್ ಮಾಡಿ ತಿನ್ಬೋದು. ಸೊ ಫಸ್ಟ್ನೇದಾಗಿ ಆ ಲಿಸ್ಟಲ್ಲಿರುವಂಥದ್ದು ನಮಗೆ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ನಿಜವಾಗ್ಲೂ ಡ್ರೈ ಮಾಡಿ ಕೂಡ ತುಂಬ ಜನ ಇಟ್ಕೊಳ್ತಾರೆ. ತುಂಬ ಹೊರ ಕಂಟ್ರಿಗಳಿಗೆಲ್ಲ ಈ ನುಗ್ಗೆ ಲೀವ್ಸ್ನೆಲ್ಲ ಕಟ್ ಮಾಡಿ ಇದನ್ನು ಪುಡಿ ಮಾಡಿ ಎಕ್ಸ್ಪೋರ್ಟ್ ಎಲ್ಲ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿರೋ ವಿಚಾರ. ತುಂಬ ಸಿಂಪಲ್ಲಾಗಿ ಇದನ್ನೇನು ಇದ್ರ ಬಗ್ಗೆ ನಾನು ಹೇಳುವಂಥದ್ದು ಇರಲ್ಲ ನಿಮಗೆ. ತುಂಬ ಆಲ್ರೆಡಿ ತುಂಬ ವೀಡಿಯೋಸ್ಗಳಿದೆ ನುಗ್ಗೆ ಸೊಪ್ಪು ಬಗ್ಗೆ, ಮತ್ತು ಇದರಲ್ಲಿರುವಂಥ ವಿಟಮಿನ್ಸು, ಮತ್ತು ಇದರಲ್ಲಿರುವಂಥ ಐರನ್ ಕಂಟೆಂಟು, ಮತ್ತು ಇದರಲ್ಲಿರುವಂಥ ಹೆಲ್ತು ಯೂಸ್ಫುಲ್ಲು ಏನೇನು ಅಂತ ಇದ್ರ ಬಗ್ಗೆ ತುಂಬಾ ಚೆನ್ನಾಗಿದೆ. ಸೊ ಇದನ್ನು ನೀವು ಒಂದು ಸ್ಟಿಕ್ಕನ್ನ ಕಟ್ ಮಾಡಿ ಹಾಕಿದ್ರೆ ಬರುತ್ತೆ. ಫಸ್ಟ್ನೇದು ನುಗ್ಗೆ ಸೊಪ್ಪು. ಸೊ ನಾನು ಇವತ್ತು ಇದ್ರ ಬಗ್ಗೆ ವೀಡಿಯೋ ಮಾಡ್ತಿದ್ದೆ, ಫ ಸರಿ ಅದ್ರ ಜೊತೆಲಿ ಇದ್ರ ಬಗ್ಗೆ ಎಲ್ಲ ತಿಳಿಸ್ಬಿಡೋಣ ಅಂದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಒಂದು ನುಗ್ಗೆ ಸೊಪ್ಪು. ಎರಡನೇದಾಗಿ ಕೊತ್ ಯಾವುದು ಕೊತ್ತಂಬರಿ ಅಲ್ಲ, ಕರಿಬೇವಿನ ಸೊಪ್ಪು.
ಸಾರಿ ಕರಿಬೇವಿನ ಸೊಪ್ಪು. ಸೊ ಅದು ಕೂಡ ನಿಮಗೂ ಎಲ್ಲರೂ ಚೆನ್ನಾಗಿ ಗೊತ್ತಿದೆ, ಕರಿಬೇವು ಸೊಪ್ಪು ಇಲ್ದೇ ಒಗ್ಗರಣೆ ಇಲ್ದೇ ಯಾರೂ ಅಡುಗೆ ಮಾಡಲ್ಲ. ಫೈನ್, ನೀವು ಆ ಎಲೆಗಳನ್ನೆಲ್ಲ ತಿನ್ನಬೇಕು, ಯಾಕಂದರೆ ತುಂಬಾ ಐರನ್ ಕಂಟೆಂಟ್ ಇರುತ್ತೆ. ಸೆಕೆಂಡೇದು ಬಂದು ಕರಿಬೇವು, ಅದ್ರ ಬಗ್ಗೆನೂ ನಾನು ಎಕ್ಸ್ಪ್ಲೈನ್ ಮಾಡಲ್ಲ. ಸೊ ಒಂದು ನುಗ್ಗೆ ಸೊಪ್ಪು, ಎರಡು ಕರಿಬೇವು, ಮೂರನೇದು ಬಂದು ಅಗಸೆ ಸೊಪ್ಪು. ಇಲ್ಲಿ ಕಾಣ್ತಿದೆಯಲ್ಲ ಅಗಸೆ ಸೊಪ್ಪು, ನನ್ನ ಹತ್ರ ತುಂಬ ಪ್ಲ್ಯಾಂಟ್ಗಳಿದೆ ಬಿಡಿ ಅಗಸೆ ಸೊಪ್ಪು. ಈ ಪ್ಲ್ಯಾಂಟ್ಗಳು ಏನಂತಂದರೆ ಸ್ನೇಹಿತರೆ, ವರ್ಷ ಪೂರ್ತಿ ನಿಮಗೆ ಸೊಪ್ಪುಗಳನ್ನ ಕೊಡುತ್ತೆ. ನಮ್ಮ ಜನ ಮೈಂಡ್ ಸೆಟ್ಟಲ್ಲಿ ಹೆಂಗಿರುತ್ತೆ ಅಂತಂದರೆ, ಸೊಪ್ಪು ಅಂದ ತಕ್ಷಣ ಮಾರ್ಕೆಟಲ್ಲಿ ಹೋಗಿ ತಗೊಬರೋದು ಅಂತಲ್ಲ. ಸೊ ಸೊಪ್ಪು ಅಂದ ತಕ್ಷಣ ಇವೇ ಮೇಯ್ನಾಗಿ ನಾವು ಸೇವನೆ ಮಾಡ್ಬೋದು. ವಾರದಲ್ಲಿ ಒಂದು ದಿನನೋ ಎರಡು ದಿನನೋ ಮೂರು ದಿನ, ಈವನ್ ಡೈಲಿ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಆ ಲಿಸ್ಟಲ್ಲಿ ಇರುವಂಥದ್ದು ಇವು ಮೂರು. ಈ ಮೂರು ಬಗ್ಗೆನೂ ನಿಮಗೆ ಚೆನ್ನಾಗಿ ಗೊತ್ತು. ನುಗ್ಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಅದು ಬಿಟ್ಟರೆ ಅಗಸೆ. ಅಗಸೆ ಸೊಪ್ಪನ್ನ ತುಂಬಾ ಪಲ್ಯಗಳು ಮಾಡ್ಕೊಂಡು, ಸಾಂಬಾರು ಮಾಡ್ಕೊಂಡು, ನುಗ್ಗೆಕಾಯಿ ಈ ರೀತಿ ಯೂಸ್ ಮಾಡ್ಬೋದು. ಬಟ್ ನಾನು ಇವತ್ತು ನಿಮಗೆ ತಿಳಿಸ್ತಾ ಇರುವಂಥದ್ದು ಇಂಪಾರ್ಟೆಂಟಾಗಿ ಈ ವಜ್ರಮುನಿ, ಥೂ ವಜ್ರಮುನಿ ಅಂತ ಬರುತ್ತೆ, ಈ ವಿಟಮಿನ್ಸ್ ಪ್ಲಾಂಟ್ ಅನ್ನುವಂಥದ್ದನ್ನು. ಸೊ ಸ್ವಲ್ಪ ಕಟ್ ಮಾಡಿ ತಂದಲ್ಲ, ಬಿಸಿಲಲ್ಲಿ ಸ್ವಲ್ಪ ಬಾಡಿದೆ, ಫುಲ್ ಇಮೇಜು ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಸೊಪ್ಪುಗಳಲ್ಲಿನೇ ಇವೆಲ್ಲ ಸೊಪ್ಪುಗಳಿಗಿಂತಲೂ ಏನು ಶ್ರೇಷ್ಠ ಆ ರೀತಿ ಎಲ್ಲ ಏನು ಬರಲ್ಲ. ಅದರಲ್ಲಿರುವಂಥ ವಿಟಮಿನ್ಸ್ ಅದರಲ್ಲಿರುತ್ತೆ, ಅದರಲ್ಲಿರುವಂಥ ಕ್ಯಾಲ್ಶಿಯಂ ಐರನ್ ಕಂಟೆಂಟು ಅದೇ ಇರುತ್ತೆ. ಒಬ್ಬರು ಎಕ್ಸಾಂಪಲ್ ತೋರ್ ಹೇಳ್ತಾ ಇದ್ರು ಒಂದು ವಿಚಾರನ. ಸರಿ, ಕ್ಯಾಲ್ಶಿಯಂ ಬಾಡಿಲಿ ಕಡಿಮೆ ಆಯಿತು ಅಂತಂದರೆ ಡಾಕ್ಟ್ರ್ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಹಾಲು ಕುಡೀರಿ, ಹಾಲಲ್ಲಿ ಕ್ಯಾಲ್ಶಿಯಂ ಕಂಟೆಂಟು ಜಾಸ್ತಿ ಇದೆ ಅಂತ. ಸರಿ, ಆ ಹಾಲು ಕೊಡುವಂಥ ಹಸು ಏನನ್ನ ಸೇವನೆ ಮಾಡಿ ಅದಕ್ಕೆ ಕ್ಯಾಲ್ಶಿಯಂ ಬತ್ತು, ಅದಕ್ಕೆ ಮಿಲ್ಕ್ ಬತ್ತು ಅಂತಂದರೆ ಈ ರೀತಿಯ ಸೊಪ್ಪುಗಳನ್ನು, ಮೀನ್ಸ್ ಹೊಲ ಗದ್ದೆಗಳಲ್ಲಿ ಆ ನೇಪಿಯರ್ ಏನೋ ಮತ್ತೊಂದು, ಅವು ಕೂಡ ಗ್ರೀನನ್ನು ತಿಂದೇ ಅವಕ್ಕೆ ಹಾಲು ಉತ್ಪತ್ತಿ ಆಗುವಂಥದ್ದು. ಸೊ ಅದರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇದೆ ಅಂತಂದರೆ, ಸೊ ನಾವು ಈ ಸೊಪ್ಪುಗಳನ್ನು ತಿನ್ನೋದ್ರಿಂದ ನಮ್ಮ ಬಾಡಿಲಿ ಕ್ಯಾಲ್ಶಿಯಂ ಕಂಟೆಂಟ್ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು. ಒಬ್ಬರು ನಾನು ಯಾವುದೋ ವೀಡಿಯೋಸ್ ನೋಡಬೇಕಾದ್ರೆ ಈ ರೀತಿ ವೀಡಿಯೋಸ್ ನೋಡ್ತಿರಲ್ಲ, ಅವ್ರು ಹೇಳಿದ್ದು. ಸೊ ಹಾಲು ಬರುವಂಥದ್ದು ಹಸುಗಳಲ್ಲಿ, ಆ ಹಸು ತಿನ್ನುವಂಥದ್ದು ಯಾವುದನ್ನು, ಈ ರೀತಿಯ ಸೊಪ್ಪುಗಳನ್ನು. ಸೊ ಅದರಿಂದ ನಾವು ಅತಿ ಹೆಚ್ಚಾಗಿ ಸೊಪ್ಪುಗಳನ್ನ ತಿಂದರೆ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಸೊ ಅಷ್ಟೇ, ಅಷ್ಟು ಇಂಪಾರ್ಟೆನ್ಸ್ನ ಈ ಸೊಪ್ಪುಗಳು ಹೊಂದಿರುತ್ತೆ. ಈ ಸೊಪ್ಪುಗಳಲ್ಲಿ ನಾಲ್ಕು ಈ ಯಾವುದಿದು ನುಗ್ಗೆ, ಕರ್ಬೇವಿನ ಸೊಪ್ಪು ಆಗಿರ್ಬೋದು, ನಮ್ಮ ಅಗಸೆ ಸೊಪ್ಪು ಆಗಿರ್ಬೋದು. ಸೊ ವರ್ಷ ಪೂರ್ತಿ ನಮಗೆ ಎಷ್ಟಾಗ್ಬೋದು ಮನೆ ಬಳಕೆಗೆ ಅಷ್ಟು ನೀಡ್ತಾ ಇರುತ್ತೆ. ಸರಿ, ಅದ್ರ ಜೊತೆಗೆ ಇಂಪಾರ್ಟೆಂಟಾಗಿ ಈ ಪ್ಲ್ಯಾಂಟ್, ಈ ವಿಟಮಿನ್ಸ್ ಪ್ಲ್ಯಾಂಟ್ ಅಂತ ಏನು ಕರಿತೀವಲ್ಲ ಈ ಪ್ಲ್ಯಾಂಟು ಸ್ನೇಹಿತರೆ, ಈ ಪ್ಲ್ಯಾಂಟು ಸ್ನೇಹಿತರೆ ತುಂಬ ಜನಕ್ಕೆ ಗೊತ್ತಿಲ್ಲ ಈ ಪ್ಲ್ಯಾಂಟ್ ಬಗ್ಗೆ. ತುಂಬ ಜನ ಏನು ಅನ್ಕೊಳ್ತಾರೆ ಅಂತಂದರೆ ಈ ಸೊಪ್ಪು ತರಕಾರಿಗಳನ್ನ ಅಂಗಡಿಲೇ ತರಬೇಕು ಅಂತ. ಇದು ಹೆಂಗಾಗುತ್ತೆ ಅಂದರೆ ಬುಷ್ ಥರ ಬರುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ದೊಡ್ಡದಾಗಿದೆ ನಮ್ಮ ಹತ್ರ, ತುಂಬ ದೊಡ್ಡದಾಗಿ ಬಂದಿದೆ. ನೀವು ಇದ್ರ ಸಣ್ಣ ಸಣ್ಣದಾಗಿ ಮೊಳಕೆ ಬರ್ತಾ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಬೇರೆ ಸಮೇತ ನೆಟ್ರೇ ಬರುತ್ತೆ. ತುಂಬ ಕೇರ್ ಏನು ಮಾಡಬೇಕಾಗಿಲ್ಲ, ತುಂಬ ಬುಷ್ ಥರ ಈ ಕನಕಾಂಬರ ಬರುತ್ತಲ್ಲ ಆ ರೀತಿ ಬಂದಿರುತ್ತೆ. ಸೊ ಅದರಲ್ಲೇ ನೀವು ಒಂದು ಎರಡು ಮೂರು ಬೇರಿರುವಂಥ ಸ್ಟಿಕ್ಗಳನ್ನ ತೆಗೆದು ಬೇರೆ ಕಡೆ ಇಟ್ಟು ನೀರು ಹಾಕಿದ್ರೇ ಬೆಳೆಯುತ್ತೆ ಈ Vitamin Plant ಅನ್ನುವಂಥದ್ದು. ಸರಿ, ಈ Vitamin Plant ಸ್ನೇಹಿತರೆ ಎಷ್ಟು ಒಂದು ಉಪಯೋಗ ತರುತ್ತೆ ಅಂತಂದರೆ, ತುಂಬ ಜನ ವಿಟಮಿನ್ ಡಿಫಿಷಿಯನ್ಸಿಗೆ ಟ್ಯಾಬ್ಲೆಟ್ಗಳು ತಗೋತಾರೆ. ಈ B twelve tablets, B six ಅವು ಇವು ಅಂದ್ಬಿಟ್ಟು ತುಂಬ ಥರ ವಿಟಮಿನ್ಸ್ ಟ್ಯಾಬ್ಲೆಟ್ಗಳು ಬರುತ್ತೆ. ವಿಟಮಿನ್ ಡಿಫಿಷಿಯನ್ಸಿ ಅಂದ ತಕ್ಷಣ ಜನಗಳಾಗಲಿ ಡಾಕ್ಟರ್ಗಳಾದರೆ ಥಿಂಕ್ ಮಾಡುವಂಥದ್ದು ಟ್ಯಾಬ್ಲೆಟ್ಗಳನ್ನ. ಸೊ ಅಷ್ಟು ಒಂದು ಈ ವಿಟಮಿನ್ಸ್ ಪ್ಲಾಂಟಲ್ಲಿ ಇದೆ, ಅಷ್ಟು ಒಂದು ಪೌಷ್ಟಿಕಾಂಶಗಳು, ಅಷ್ಟು ಒಂದು ಐರನ್ ಕಂಟೆಂಟು, ಅಷ್ಟೊಂದು ವಿಟಮಿನ್ ಕಂಟೆಂಟು ಈ ವಿಟಮಿನ್ ಪ್ಲಾಂಟಲ್ಲಿ ಇದೆ ಅನ್ನುವಂಥದ್ದನ್ನ ತಿಳಿಸ್ತಾರೆ. ಸೊ ನಾನು ಇವತ್ತು ನಿಮಗೆ ತಿಳಿಸ್ತಿರೋ ವಿಚಾರ ಏನು ಅಂತಂದರೆ, ನಿಮಗೆ ಸೊಪ್ಪು ಬೇಕು ಅಂದ ತಕ್ಷಣ ನೀವು ಮಾರ್ಕೆಟಲ್ಲಿ ಹೋಗಿ ಅದೇ ಸೊಪ್ಪುಗಳನ್ನ ತಂದು ತಿನ್ನಬೇಕು ಅನ್ನುವಂಥದ್ದು ಏನಿಲ್ಲ. ಇದಂತೂ ತುಂಬ ಸಿಂಪಲ್ ಆಗಿ ಬರುತ್ತೆ. ಇವಾಗ ನುಗ್ಗೆ ನುಗ್ಗೆ ಗಿಡ ಇಲ್ವಾ ಅಗಸೆ ಮರ ಇಲ್ಲ ಕರ್ಬೇವು, ಇವೆಲ್ಲ ನೀವು ಪಾಟಲ್ಲಿ ಬೆಳ್ಸೋಕ್ಕಾಗಲ್ಲ. ಯಾವನು ಇವನ್ನೆಲ್ಲ ಒಂದು ಮಿನಿಮಮ್ ಒಂದು ಗಾರ್ಡನ್ ಟೈಪಲ್ಲಾದರೂ ಬೇಕು. ಇಲ್ಲ ಅಂತಂದರೆ ಒಂದು ಸುಮಾರು ಒಂದು ಅಡಿ, ಎರಡು ಅಡಿ, ಮೂರು ಅಡಿ ನೆಲ ನೆಲದಲ್ಲಿ ಪಾಟಲ್ಲೂ ಅಷ್ಟು ಚೆನ್ನಾಗಿ ಬರಲ್ಲ. ಪಾಟಲ್ಲಿ ಬರುತ್ತೆ ನುಗ್ಗೆ ಗಿಡ ಇವೆಲ್ಲ ಬಂದ್ರೂ ಕರ್ಬೇವು ಬರುತ್ತೆ, ಒಂದು ಪರವಾಗಿಲ್ಲ. ಅಗಸೆ ಇವೆಲ್ಲ ಪಾಟಲ್ಲಿ ಬೆಳ್ಸೋಕ್ಕಾಗಲ್ಲ, ಯಾಕಂದ್ರೆ ಮರಗಳಾಗುವಂಥದ್ದು. ಬಟ್ ಈ ವಿಟಮಿನ್ ಪ್ಲಾಂಟ್ನ ಸ್ನೇಹಿತರೆ ಸೇಮ್ ಕನಕಾಂಬರ ಗಿಡದ ಥರ ಬರುತ್ತೆ. ಇಲ್ಲಿ ತೋರಿಸ್ತಿದೆ ನೋಡಿ, ಇಷ್ಟು ಹೈಟ್ ಒಂದು three feet four feet five feet cut ಮಾಡ್ತಾನೆ ಇದ್ರೆ ಬರ್ತಾನೆ ಇರುತ್ತೆ. ಈ ರೀತಿ ಪಾಟ್ಗಳಲ್ಲಿ ನೀವು ಅಪಾರ್ಟ್ಮೆಂಟಲ್ಲಾದರೂ ಇರಿ, ಇಲ್ಲ ಎಲ್ಲಾದರೂ ಒಂದು ಸ್ವಲ್ಪ ಗಾರ್ಡನ್ ಮಾಡ್ಕೊಂಡಿದ್ರು ಈ ರೀತಿ ವಿಟಮಿನ್ ಪ್ಲಾಂಟ್ನ ಬೆಳೆಸ್ಕೋಬೋದು. ಆಮೇಲೆ ತುಂಬ ವಿಟಮಿನ್ಸ್ ಇರೋದ್ರಿಂದ ಸ್ನೇಹಿತರೆ ಇದನ್ನ ಕಟ್ ಮಾಡಿ ಈ ಲೀಫ್ಗಳನ್ನ ಏನಿಲ್ಲ, ಆಲ್ಮೋಸ್ಟ್ ಒಂದು ಒಂದು ಲೀಫ್ ಎರಡು ಲೀಫ್ ಈ ರೀತಿ ಸಬ್ ಸಪ್ರೇಟಾಗಿ ಬರುತ್ತೆ. ಇದು ಯಾವ ಥರ ಕಾಣುತ್ತೆ ಅಂತಂದರೆ, ಈ ಗಿಡ ಈ ನಲ್ಲಿಕಾಯಿ ಮರ ಬರುತ್ತಲ್ಲ ಮಾಮೂಲಿ, ಅದ್ರ ಥರ ಕಾಣುತ್ತೆ. ಸ್ವಲ್ಪ ನೋಡಿದ್ರೆ ಗೊತ್ತಾಗ್ತೈತಲ್ಲ. ಈ ರೀತಿ ಒಂದೊಂದು ಲೀಫ್ನ ನೀವು ಕಟ್ ಮಾಡಿ ಡೈರೆಕ್ಟಾಗಿ ಈ ದಾಲು ಬೇಯಿಸ್ಕೊಂಡು ತಿನ್ಬೋದು. ಈ ದಾಲು ಮತ್ತು ಸಾಂಬಾರುಗಳಿಗೆ ಡೈರೆಕ್ಟಾಗಿ ಹಾಕಿ ಯೂಸ್ ಮಾಡ್ಬೋದು. ಸೊ ಅಷ್ಟು ಒಂದು ಅತಿ ಹೆಚ್ಚು ವಿಟಮಿನ್ಸ್ಗಳನ್ನ ಹೊಂದಿರುವಂಥ ಗಿಡ ಯಾವುದು, ಪ್ಲಾಂಟ್ ಯಾವುದು, ನಾವು ಸೇವನೆ ಮಾಡೋಕ್ಕೆ ಚೆನ್ನಾಗಿರುವ ಪ್ಲಾಂಟ್ ಅಂತಂದರೆ ಈ ವಿಟಮಿನ್ಸ್ ಪ್ಲಾಂಟ್. ವಿಟಮಿನ್ಸ್ ಪ್ಲಾಂಟ್ ಅಂತ ನೀವು ಗೂಗಲಲ್ಲಿ ಹೊಡೀರಿ ಬರುತ್ತೆ. ಆರಾಮಾಗಿ ಎಲ್ಲಾದರೂ ಸಿಕ್ಕರೆ ತಂದು ಪ್ಲಾಂಟೇಶನ್ ಮಾಡ್ಕೊಳ್ಳಿ. ಡಾಕ್ಟ್ರು ಸೊಪ್ಪು ತಿನ್ನೋ ಕೇಳಿದಾರೆ ಅಂದ್ಬಿಟ್ಟು ನೀವೇನು ಮಾರ್ಕೆಟ್ಗೆ ಹೋಗಿ ಸೊಪ್ಪುಗಳನ್ನ ತಿನ್ನಬೇಕಾಗಿಲ್ಲ. ಸೊ ಅದರಲ್ಲಿರುವಂಥ ಪ್ರಾಪರ್ಟಿ. ಆಮೇಲೆ ಇನ್ನೊಂದು ಉಪ ಉಪಯೋಗ ಏನಂತಂದರೆ ಸ್ನೇಹಿತರೆ, ಈಗ ಜನಸಂಖ್ಯೆ ಜಾಸ್ತಿ ಇದೆ, ಏನೂ ಮಾಡೋಕ್ಕಾಗಲ್ಲ. ಈ ಯೂರಿಯಾ ಕಾಂಪ್ಲೆಕ್ಸು ಅವೆಲ್ಲ ಸೊಪ್ಪು ಬೆಳಿಬೇಕಾದ್ರೆ ಯೂಸ್ ಮಾಡುವಂಥದ್ದೇ, ಅದನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಪೊಟ್ಯಾಶು, ಯೂರಿಯಾನೋ ಕಾಂಪ್ಲೆಕ್ಸು ಏನೋ ಒಂದು ಹಾಕಿ ಸೊಪ್ಪುಗಳನ್ನೆಲ್ಲ ಬೆಳೆಸಿರ್ತಾರೆ, ನಾವು ಅದನ್ನು ತಿಂತೀವಿ. ಬಟ್ ಇದಕ್ಕೆ ನಾವು ಏನೋ ಆ ರೀತಿ ಹಾಕುವಂಥ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ನಾವು ಮನೆ ಹತ್ರ ಬೆಳೆಸ್ಕೊತೀವಿ. ಸೊ ಇದನ್ನು ನೀವು ಬೇಕು ಅಂದಾಗ ಒಂದಷ್ಟು ಗಾರ್ಡನ್, ಈ ಮನೆ ವೇಸ್ಟೇಜ್ಗಳನ್ನೆಲ್ಲ ಆ ಪಾಟಲ್ಲೋ ಯಾವ್ದ್ರಲ್ಲಾದ್ರೂ ಬೆಳೆಸಿದ್ರೆ, ಇಲ್ಲ ನಿಮ್ಮ ಗಾರ್ಡನಲ್ಲಿ ಬೆಳೆಸಿದ್ರೆ ಅಂಥ ವೇಸ್ಟೇಜ್ನ ತಂದು ಹಾಕೋದ್ರಿಂದ ಇದು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಆಗಿ ನ್ಯಾಚುರಲ್ ಆಗಿ ಬರುತ್ತೆ. ಸೊ ಅತಿ ಹೆಚ್ಚಾಗಿ ಈ ಗಿಡಗಳ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇರೋರು ನಂತರ ಈ ರೀತಿ ಪ್ಲ್ಯಾಂಟ್ಗಳನ್ನ ಖಂಡಿತವಾಗ್ಲೂ ನಿಮ್ಮ ತೋಟಗಳಲ್ಲಿ ಒಂದಷ್ಟು ಬೆಳೆಸ್ಕೊಳ್ಳಿ. ಈ ರೀತಿ ಪ್ಲ್ಯಾಂಟ್ಗಳ ಬಗ್ಗೆ ಮತ್ತು ಒಂದಷ್ಟು ಅನಿಮಲ್ಸ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಡೋಣ. ಸೊ ಸ್ನೇಹಿತರೆ, ಇವತ್ತಿನ ಈ ಟಾಪಿಕಲ್ಲಿ ಇಂಪಾರ್ಟೆಂಟ್ ಪ್ಲ್ಯಾಂಟ್ ಬಗ್ಗೆ ನಾನು ಮಾಹಿತಿ ನೀಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಯಾವುದು ಆ ಪ್ಲ್ಯಾಂಟ್ ಅಂತಂದರೆ ಈ ವಿಟಮಿನ್ ಪ್ಲ್ಯಾಂಟು. ಸೊ ಈ ಪ್ಲ್ಯಾಂಟ್ನ ನೀವು ದಯವಿಟ್ಟು ಒಬ್ಬ ಒಂದೊಂದು ಮರದಲ್ಲಿ ಒಂದೊಂದು ಫಾರ್ಮಲ್ಲಿ ಒಬ್ಬೊಬ್ಬ ಪ್ರತಿಯೊಬ್ಬರು ಕೂಡ ಇದನ್ನು ಬೆಳೆಸಿ ಆದಷ್ಟು ಅವ್ರ ಗಾರ್ಡನ್ಗಳಲ್ಲೆಲ್ಲ ಇದನ್ನು ಬೆಳೆಸೋಕ್ಕೆ ಪ್ರಯತ್ನ ಪಡಿ. ಸೊ ನನ್ನ ಕ ಹಿಂದಿನ ವಿಡಿಯೋಗಳಲ್ಲಿ ಈ ಮುಳ್ಳೊಳ್ಸ್ನೇನು ಕ್ಯಾನ್ಸರ್ ಕ್ಯೂರ್ ಆಗುತ್ತೆ ಅನ್ನುವಂಥದ್ದು ಒಂದು ವಿಡಿಯೋ ಮಾಡಿದ್ದೆ. ಸೊ ಇದು ವಿಟಮಿನ್ ಡಿಫಿಷಿಯನ್ಸಿಗಳನ್ನ ಕಡಿಮೆ ಮಾಡುತ್ತೆ. ಸೊ ಹೆಲ್ತ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನೂ ಹಾಕ್ತಾ ಇರ್ತೀನಿ, ಇವನ್ನೆಲ್ಲ ನಾವು ಯೂಸ್ ಮಾಡ್ತಾ ಇರ್ತೀನಿ. ಸೊ ತುಂಬ ಜನ ನಾನೇನು ಫ್ಯಾಟ್ ಗೀಟ್ ಏನೂ ಇಲ್ಲ, ಫ್ಯಾಟು ಅವು ಇವು ಜಿಮ್ಮು ಗಿಮ್ಮು ಏನೂ ಇಲ್ಲ, ನನ್ನ ಕಮಿಟ್ಮೆಂಟ್ ಇರುವಂಥದ್ದು. ಸೊ ಇದಕ್ಕೋಸ್ಕರನೇ ತುಂಬ ಜನ ಕೇಳ್ತಾರೆ, ಏನಪ್ಪ ಡಯಟ್ ಮಾಡ್ತೀಯಾ ಏನು ಎತ್ತ ಅಂತ. ಈ ಟೀ ಶರ್ಟ್ ನಂದು ಹೆಚ್ಚು ಕಡಿಮೆ ಒಳ್ಳೆ ಬ್ರ್ಯಾಂಡೆಡ್ ಟೀ ಟೀ ಶರ್ಟ್ ಇದು, ಇದೇನು ಯು ಎಸ್ ಪೋಲೋ ಏನೋ ಅಂದ್ಕೊಂಡು ಒಂಬತ್ತರಿಂದ ಹತ್ತು ವರ್ಷದ ಹಿಂದೆ ತಗೊಂಡಿರೋದು ಇದನ್ನು. ನಾನು ಡಿಗ್ರಿ ಮಾಡಬೇಕಾದ್ರೆ, ನನ್ನ ಹತ್ರ ಇನ್ನೂ ಒಂದು ಅದೊಂದು ಫೋಟೋ ಇದೆ. ನಾನು ಡಿಗ್ರಿ ಮಾಡಬೇಕಾದ್ರೆ ಹತ್ತು ವರ್ಷದ ಹಿಂದೆ ಡಿಗ್ರಿ ಮಾಡಬೇಕಾದ್ರೆ ನಮ್ಮ ಫ್ರೆಂಡ್ ಕ ಮ್ಯಾರೇಜ್ಗೆ ಹೋಗ್ಬೇಕಾದ್ರೆ ಈ ಟೀ ಶರ್ಟ್ ಹಾಕೊಂಡಿದ್ದೆ. ಆ ಫೋಟೋದಲ್ಲಿ ಫೇಸ್ಬುಕ್ಕಲ್ಲಿ ಅವ್ರು ಹಾಕಿದ್ರಲ್ಲ, ಆವಾಗ ನೋಡ್ತಾ ಇದ್ದೆ. ಸೊ ಆಗ ನಾನು ಯಾವ ಸೈಜು ಯಾವ ವೆಯ್ಟ್ ಇದ್ನೋ ಅದೇ ಟೀ ಶರ್ಟ್ಗಳು ಇನ್ನೂ ಆಗ್ತೈತೆ. ನಾನು ಯಾವುದೇ ಡಯಟಿಷಿಯನ್ ಟ್ರಿಕ್ಸು ಗಿಕ್ಸು ಅವು ಇವು ಏನು ಫಾ ಫಾಲೋ ಮಾಡಲ್ಲ. ನಮ್ಮದು ಏನಿದ್ರು ಫುಲ್ ರೈಸು ಫುಲ್ ಬಿರಿಯಾನಿ ಅನ್ನೋ ಥರ. ಇದು ವೈಟ್ ರೈಸ್ ತಿನ್ನಬಾರ್ದು, ಮುದ್ದೆನೇ ತಿನ್ಬೇಕು ಆ ರೀತಿ ಇಲ್ಲ. ವೈಟ್ ರೈಸು ಫುಲ್ ಮಿಲ್ಸೆ ನಮ್ದು ಯಾವಾಗಲೂ ಬಿರಿಯಾನಿ ಅವು ಇವು ಎಲ್ಲ ಇರುತ್ತೆ. ಬಟ್ ಏನಂತಂದರೆ ಕಮಿಟ್ಮೆಂಟು. ನಾನು ಅದಕ್ಕೋಸ್ಕರನೇ ಈ ರೀತಿ ತೋಟ ಮಾಡಬೇಕು, ಈ ರೀತಿ ಕೋಳಿ ಸಾಕಬೇಕು, ಈ ರೀತಿ ಮೇಕೆಗಳು ಸಾಕಬೇಕು. ಯಾಕಂದರೆ ಜಿಮ್ಗೆ ಹೋಗಿ ಎಲ್ಲ ಟ್ರೈ ಮಾಡಿದೆ ಆಗಲಿಲ್ಲ. ಒಂದು ವಾರ ಹೋಗೋದು ಮೈಕೈ ನೋವಾಯಿತು ಅಂತಂದರೆ ಸುಮ್ಮನೆ ಆಗ್ಬಿಡೋದು. ಬಟ್ ಈ ರೀತಿ ಈಗ ಈಗ ಆಗಿಲ್ಲ. ನಾವು ಮೇಕೆಗಳು ಸಾಕೊಂಡಿರೋದ್ರಿಂದ ಒಂದಷ್ಟು ಮೇವನ್ನ ಡೈಲಿ ಕಟ್ ಮಾಡಲೇಬೇಕು, ಕೋಳಿಗಳಿಗೊಂದಷ್ಟು ಇದಾಕಬೇಕು, ಗಿಡ ಮರಗಳಿಗೆ ನೀರು ಹಾಕಬೇಕು. ಈ ರೀತಿ ಎಲ್ಲ ವರ್ಕ್ ಇರೋದ್ರಿಂದ ನಾನು ಅದನ್ನು ಮಿಸ್ ಮಾಡೋಕ್ಕಾಗಲ್ಲ. ಸೊ ಈ ಬಾಡಿನ ಹೆಲ್ತಿಯಾಗಿ ಇಟ್ಕೋಬೇಕು ಅಂತಂದರೆ ಈ ರೀತಿ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಒಂದಷ್ಟು ಪ್ಲಾಂಟೇಷನ್ ಮಾಡ್ಕೊಳ್ಳಿ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಸ್ನೇಹಿತರೆ. ಬಾಯ್ ಬಾಯ್.